ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸುಮಾರು ಎರಡು ವರ್ಷದ ಹಿಂದೆ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡದೊಂದು ಸುದ್ದಿಯಾಗಿತ್ತು. ಹೋಟೆಲ್ನಲ್ಲಿ ನಟಿ ಮತ್ತು ಆಕೆಯ ಪ್ರಿಯಕರ ಇದ್ರೆ ಹೋಟೆಲ್ ಹೊರಗೆ ಆ ಪ್ರಿಯಕರನ ಪತ್ನಿ ಪ್ರತಿಭಟನೆಗೆ ನಿಂತಿದ್ಲು. ನಿಮ್ಮಿಬ್ಬರ ಕಳ್ಳಾಟವನ್ನ ಇವತ್ತು ಜಗಜ್ಜಾಹೀರು ಮಾಡ್ತೀನಿ ಅಂತ ಪಟ್ಟು ಹಿಡಿದು ಕೂತಿದ್ರು. ಕೊನೆಗೆ ತಾವು ಅಂದ್ಕೊಂಡಂತೆ ಎಲ್ಲಾ ಮೀಡಿಯಾ ಮುಂದೆ ಲವ್ ಬರ್ಡ್ಸ್ ಕಾಣಿಸ್ಕೊಂಡಿದ್ರು ಬಿಡಿ. ಮಾಧ್ಯಮಗಳ ಕ್ಯಾಮ್ರಾಗೂ ಕ್ಯಾರೆ ಅನ್ಲಿಲ್ಲ, ಪತ್ನಿ ಇದಾಳೆ ಅಂತಾನೂ ಸೊಪ್ಪು ಹಾಕ್ಲಿಲ್ಲ. ಕ್ಯಾಮ್ರಾಗೆ ಫೋರ್ಸ್ ಕೊಟ್ಟೇ ಹೋಗಿದ್ರು. ಆ ಜೋಡಿ ಬೇರೆ ಯಾರೂ ಅಲ್ಲ, ಇದೇ ನರೇಶ್ ಮತ್ತು ಪವಿತ್ರಾ ಲೋಕೇಶ್. ಪವಿತ್ರಾ ಲೋಕೇಶ್ ಬಗ್ಗೆ ಗೊತ್ತಿಲ್ಲದೆ ಇರೋರೇ ಇಲ್ಲ ಬಿಡಿ. ವಯಸ್ಸು ಫಾರ್ಟಿ ಪ್ಲಸ್ ಆದ್ರೂ ಇವತ್ತಿಗೂ ದಂತದ ಗೊಂಬೆ. ಇವರ ಹಾಟ್ ಲುಕ್ಗೆ ಅದೆಷ್ಟೋ ಪಡ್ಡೆಗಳು ಇವತ್ತಿಗೂ ಕ್ಲೀನ್ ಬೋಲ್ಡ್ ಆಗ್ತಾರೆ. ಕಣ್ಣಲ್ಲೇ ಕೋಲ್ಮಿಂಚು ಹರಿಸೋ ನಟಿಮಣಿ ಇವ್ರು. ಇಂಥ ಪವಿತ್ರಾ ಲೋಕೇಶ್ ಅಂಕಲ್ನ ಮದುವೆಯಾಗಿದ್ದು ದೊಡ್ಡ ಸುದ್ದಿಯಾಗಿತ್ತು. ಅದರಲ್ಲೂ ಆತನಿಗೆ ಮದುವೆಯಾಗಿ ಮಕ್ಕಳಿದ್ದಾರೆ ಅನ್ನೋದು ಗೊತ್ತಿದ್ರು ಆತನ ಜೊತೆ ಓಡಾಡ್ತಿದ್ದಾರಲ್ಲ ಅನ್ನೋದೇ ದೊಡ್ಡ ಚರ್ಚೆಯಾಗಿತ್ತು. ಕೊನೆಗೆ ಇವರಿಬ್ಬರ ಸಂಬಂಧದಲ್ಲಿ ಒಂದು ಒಪ್ಪಂದ ಆಗಿತ್ತು. ತಾವಿಬ್ರು ಜೊತೆಯಾಗಿರೋದಕ್ಕೆ ಕೋಟಿ ಲೆಕ್ಕದಲ್ಲಿ ಮಾತುಕತೆಯಾಗಿದೆ ಅನ್ನೋ ಸುದ್ದಿಗಳು ಹರಿದಾಡಿದ್ವು. ಆದ್ರೆ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಇದೆಲ್ಲ ಆಗಿ ಎರಡು ವರ್ಷ ಆಯ್ತು. ಇಬ್ರು ಕೂಡ ಕೈ ಕೈ ಹಿಡ್ಕೊಂಡು ಓಡಾಡೋರು. ಇಬ್ರು ಸೇರಿ ಒಂದು ಸಿನಿಮಾ ಕೂಡ ಮಾಡಿದ್ರು. ಈಗ ಹೊಸ ಸುದ್ದಿ ಹೊರಬಿದ್ದಿದೆ. ಇದೇ ನರೇಶ್ ಮತ್ತು ಪವಿತ್ರಾ ಲೋಕೇಶ್ ಮಧ್ಯೆ ಮತ್ತೊಬ್ಬಳ ಎಂಟ್ರಿ ಆಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಾದ್ರೆ ಪವಿತ್ರ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿದ ಸೂಪರ್ ಲೇಡಿ ಯಾರು? ಪವಿತ್ರಾಗೆ ನರೇಶ್ ಕೈ ಕೊಟ್ಟು ಹೋದ್ರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪವಿತ್ರಾ ಲೋಕೇಶ್ ಮತ್ತು ಹಿರಿಯ ನಟ ನರೇಶ್ ಅವರ ಪ್ರೇಮ ಕಥೆಗೆ ಕನ್ನಡ ಸಿನಿಮಾ ರಂಗ ಮತ್ತು ತೆಲುಗು ಸಿನಿಮಾ ರಂಗ ಸಾಕ್ಷಿಯಾಗಿದೆ. ಯಾಕಂದ್ರೆ ಪವಿತ್ರಾ ಲೋಕೇಶ್ ಇತ್ತೀಚೆಗೆ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದು ತೀರಾ ಕಮ್ಮಿ. ತೆಲುಗು ಇಂಡಸ್ಟ್ರಿಯಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕೈ ತುಂಬಾ ಆಫರ್ ಇದೆ. ತೆಲುಗು ನಟ ನರೇಶ್ ಹುಟ್ಟು ಶ್ರೀಮಂತ, ಕೋಟಿ ಕೋಟಿ ಒಡೆಯ. ಇದೇ ಕಾರಣಕ್ಕೆ ಈತನ ಹಿಂದೆ ಬಿದ್ದಿದ್ದಾರೆ ಅನ್ನೋ ಗಾಸಿಪ್ ಕೂಡ ಜೋರಾಗಿ ಹಬ್ಬಿತ್ತು. ಕೊನೆಗೆ ತಾನು ಪ್ರೀತಿಸಿದ ಹುಡುಗಿಗಾಗಿ ತಮ್ಮ ಪ್ರೇಮ ಕಥೆಯನ್ನೇ ಸಿನಿಮಾ ಮಾಡಿದ್ರು ನರೇಶ್. ತಮ್ಮ ನಿರ್ಣಯದಡಿಯಲ್ಲಿ ಮಲ್ಲಿಪೆಲ್ಲಿ ಎಂಬ ಸಿನಿಮಾವನ್ನ ನಿರ್ಮಿಸೋ ಮೂಲಕ ತಮ್ಮ ಪ್ರೀತಿ ಎಂಥದ್ದು ಅನ್ನೋದನ್ನ ಪವಿತ್ರ ಮುಂದೆ ವ್ಯಕ್ತಪಡಿಸಿದ್ರು. ಇದೆಲ್ಲ ಆಗಿ ಎರಡು ವರ್ಷ ಆಯ್ತು. ಈಗ ನರೇಶ್ ಮತ್ತು ಪವಿತ್ರ ಲೋಕೇಶ್ ಒಟ್ಟಿಗೆ ವಾಸಿಸ್ತಿದ್ದಾರೆ. ಆದ್ರೆ ಇವತ್ತಿಗೂ ಇಬ್ರೂ ಮದುವೆಯಾಗಿಲ್ಲ. ಯಾಕಂದ್ರೆ ನರೇಶ್ ತಮ್ಮ ಹೆಂಡತಿಯಿಂದ ಇನ್ನೂ ಡಿವೋರ್ಸ್ ಪಡೆದಿಲ್ಲ. ಡಿವೋರ್ಸ್ ಪಡೆಯದೆ ಮತ್ತೊಂದು ಮದುವೆಯಾಗುವುದು ಕಾನೂನು ಪ್ರಕಾರ ಬಾಹಿರ. ಹೀಗಾಗಿ ಲಿವಿಂಗ್ ಟುಗೆದರ್ನಲ್ಲಿ ಜೀವನ ನಡೆಸ್ತಿದ್ದಾರೆ. ಮದುವೆ ಅನ್ನೋ ಸಂಬಂಧ ಇಲ್ಲ, ಅಗ್ನಿ ಸಾಕ್ಷಿಯಾಗಿ ಗಂಡ ಹೆಂಡತಿಯಾಗಿಲ್ಲ. ಆದ್ರೂ ಕೂಡ ಗಂಡ ಹೆಂಡತಿಯಂತೆ ಯಾವುದೇ ಸಂಘರ್ಷಗಳಿಲ್ಲದೆ ಖುಷಿ ಖುಷಿಯಾಗಿ ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ಇತ್ತೀಚೆಗೆ ನರೇಶ್ ಮತ್ತು ಪವಿತ್ರ ಮಧ್ಯೆ ಯಾವುದೂ ಸರಿಯಿಲ್ಲ ಅನ್ನೋ ವದಂತಿ ಹರಿದಾಡೋದಕ್ಕೆ ಶುರುವಾಗಿದೆ. ನರೇಶ್ ತೆಲುಗು ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟ.
ಆದ್ರೀಗ ಹೇಳ್ಕೊಳ್ಳುವಂತ ಆಫರ್ ಬರ್ತಾ ಇಲ್ಲ. ಹೀಗಾಗಿ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಿಗಿನ ಬ್ಯುಸಿ ಏನೂ ಇಲ್ಲ. ಅತ್ತ ಪವಿತ್ರಾಗೂ ಅಷ್ಟೊಂದು ಆಫರ್ ಇಲ್ಲ. ಇದು ಇಬ್ಬರ ಮಧ್ಯೆ ಬಿರುಕು ಮೂಡೋದಕ್ಕೆ ಕಾರಣವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇಬ್ಬರ ಮಧ್ಯೆ ಅದ್ಯಾವ ಸಂಬಂಧವೇ ಇರಲಿ, ಮದುವೆಗೂ ಮೀರಿದ ಪ್ರೀತಿಯೇ ಇರಲಿ, ಆದ್ರೆ ಸಪ್ತಪದಿ ತುಳಿದು ಮದುವೆಯಾಗಿಲ್ಲ. ಗಂಡ ಹೆಂಡತಿ ಅನ್ನೋ ರೀತಿ ಸಂಬಂಧದಲ್ಲಿದ್ದಾರೆ. ಹೀಗಾಗಿ ಮನಸ್ತಾಪ ಮೂಡೋದಕ್ಕೆ ಶುರುವಾಗಿದೆ ಅನ್ನೋ ಗುಸುಗುಸು ಕೇಳಿ ಬರ್ತಾ ಇದೆ. ಆದ್ರೆ ಈ ಬಗ್ಗೆ ನರೇಶ್ ಆಗಲಿ ಪವಿತ್ರ ಲೋಕೇಶ್ ಆಗಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಈ ಕ್ಷಣದವರೆಗೂ ಇಬ್ಬರು ಅನ್ಯೋನ್ಯವಾಗಿದ್ದೇವೆ ಅನ್ನೋ ರೀತಿಯಲ್ಲೇ ನಡೆದುಕೊಳ್ತಾ ಇದ್ದಾರೆ. ಎಲ್ಲೇ ಹೋದ್ರೂ ಕೈ ಕೈ ಹಿಡ್ಕೊಂಡೇ ಓಡಾಡ್ತಾರೆ. ಅಷ್ಟರ ಮಟ್ಟಿಗೆ ಇವರಿಬ್ಬರ ಫೋಟೋ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ನರೇಶ್ರನ್ನ ಹಾಡಿ ಹೊಗಳಿದ ಹೆಣ್ಮಗಳ ಬಗ್ಗೆ ಸ್ವತಃ ನರೇಶ್ ಅವರೇ ಒಂದು ಪೋಸ್ಟ್ ಹಾಕಿದ್ದಾರೆ. ಇತ್ತೀಚೆಗೆ ನರೇಶ್ ಮತ್ತು ಪವಿತ್ರ ಲೋಕೇಶ್ ವಿಮಾನ ಪ್ರಯಾಣ ಮಾಡ್ತಾ ಇದ್ರು. ಇನ್ನು ತುಂಬಾ ಟೈಮ್ ಇದೆ ಅನ್ನೋ ಕಾರಣಕ್ಕೆ ವಿಮಾನ ನಿಲ್ದಾಣದಲ್ಲೇ ಕೂತಿದ್ರು. ಈ ವೇಳೆ ಇವರ ಬಳಿ ಬಂದ ಹೆಣ್ಮಗಳೊಬ್ಳು ಸ್ವೀಟ್ ಬಾಕ್ಸ್ ಕೊಟ್ಟು ನರೇಶ್ರನ್ನ ಹಾಡಿ ಹೊಗಳಿದ್ದಾರಂತೆ. ನಿಮ್ಮದು ನಿಷ್ಕಲ್ಮಶ ಪ್ರೀತಿ, ಈ ವಯಸ್ಸಲ್ಲೂ ನೀವಿವರನ್ನ ಇಷ್ಟಪಡ್ತೀರಾ? ನಿಜಕ್ಕೂ ನಿಮ್ಮನ್ನ ಪಡೆದ ಪವಿತ್ರ ಅದೃಷ್ಟವಂತೆ. ಆಕೆ ಕೂಡ ಅಷ್ಟೇ ನಿಮ್ಮನ್ನ ಇಷ್ಟಪಡ್ತಾರೆ. ನಿಮ್ ಜೋಡಿ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ನರೇಶ್, ನೀವು ತುಂಬಾನೇ ಪ್ರಾಮಾಣಿಕ ವ್ಯಕ್ತಿ ಅಂತ ಹಾಡಿ ಹೊಗಳಿ ಸ್ವೀಟ್ ಬಾಕ್ಸ್ ಕೊಟ್ಟಿದ್ರಂತೆ. ಇದರಿಂದ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿರೋ ನರೇಶ್ ಏರ್ಪೋರ್ಟ್ನಲ್ಲಿ ಸಿಕ್ಕ ಮಹಿಳೆ ಬಗ್ಗೆ ಒಂದು ಪೋಸ್ಟ್ ಹಾಕಿದ್ದಾರೆ. ಈ ಪೋಸ್ಟ್ ನೋಡಿದ ನೆಟ್ಟಿಗರು ಕಾಲೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ನರೇಶ್ಗೆ ಮನಸ್ಸಾದಂತೆ ಕಾಣ್ತಾ ಇದೆ. ನರೇಶ್ ಮೊದಲೇ ಲವರ್ ಬಾಯ್, ಇನ್ಮೇಲೆ ಪವಿತ್ರ ಲೋಕೇಶ್ ಹುಷಾರಾಗಿರ್ಬೇಕು ಅಂತೆಲ್ಲ ಕಮೆಂಟ್ ಹಾಕ್ತಿದ್ದಾರೆ. ಒಟ್ನಲ್ಲಿ ಪವಿತ್ರ ಮತ್ತು ನರೇಶ್ ಮಧ್ಯೆ ಸಂಬಂಧ ಬೆಸೆದುಕೊಂಡು ಮೂರ್ನಾಲ್ಕು ವರ್ಷ ಆಯ್ತು. ಆದ್ರೆ ಅಧಿಕೃತವಾಗಿ ಜೋಡಿಯಾಗಿ ಎರಡು ವರ್ಷ ಕಳೀತು. ಮದುವೆ ಅನ್ನೋ ಸಂಬಂಧವಿಲ್ಲ ಅನ್ನೋದು ಬಿಟ್ರೆ ಇವರಲ್ಲಿ ಇನ್ಯಾವುದೇ ಕೊರತೆ ಇಲ್ಲ. ಇವರ ಈ ಸಂಬಂಧದ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.